ಓಂ ಶಾಂತಿ. ಇವತ್ತು ನಾವು ಪೂರ್ವ ಜನ್ಮಗಳ ಕರ್ಮದ ಫಲದ ಬಗ್ಗೆ ತಿಳ್ಕೊಳ್ಳೋಣ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಬಹಳಷ್ಟು ತೊಂದರೆಗಳಿದಾವೆ, ಅಡಚಣೆಗಳು ಬರ್ತವೆ, ಅಥವಾ ನಮ್ಗೆ ಬಹಳಷ್ಟು ಇಷ್ಟ ಆದಂಥವ್ರು ನಮ್ಮ ಪ್ರಿಯ ಮಗು ಆಗಿದ್ರು ಕೂಡ ಅದರದ್ದೇ ಆದಂಥ ಅದಕ್ಕೆ ಪೂರ್ವ ಜನ್ಮದ ಕರ್ಮದ ಫಲ ಇರುತ್ತೆ. ಅದೆಷ್ಟೋ ನೋವನ್ನು ಅನುಭವಿಸ್ತಾ ಇರುತ್ತೆ, ರೋಗ ರುಜಿಗಳಿಂದ ಬಳಲ್ತಾ ಇರುತ್ತೆ. ಆದ್ರೆ ನಾವ್ ಅನ್ಕೋತೀವಿ ಈ ರೋಗ ನಮಗಾದ್ರೂ ಬರಬಾರ್ದೇನು ಅಂತ. ಆದ್ರೆ ಪ್ರತಿಯೊಬ್ಬರದು ಅವ್ರದ್ದೇ ಆದಂತಹ ಕರ್ಮದ ಫಲ ಇರೋ ಕಾರಣದಿಂದ ಅದನ್ನ ಅವರು ಚುಕ್ತು ಮಾಡ್ಲೇಬೇಕಾಗುತ್ತೆ. ಆದ್ರೆ ಇದ್ರಲ್ಲಿ ನಮಗೆ ಗೀತೆಯ ಜ್ಞಾನ ನಮ್ಮ ಮನುಷ್ಯನನ್ನ ಏನ್ ಮಾಡತ್ತಂದ್ರೆ ಅನಾಸಕ್ತವನ್ನಾಗಿ, ನಿರ್ಮೋಹಿಯನ್ನಾಗಿ ಮಾಡುತ್ತೆ, ಪುಣ್ಯ ಆತ್ಮನ್ನಾಗಿ ಮಾಡುತ್ತೆ. ಒಂದ್ ವೇಳೆ ನಾವು ಗೀತೆಯ ಅಧ್ಯಯನ ಮಾಡ್ತಾ ಇದ್ರೆ, ಅದರ ಜ್ಞಾನವನ್ನ ತಗೋತಾ ಇದ್ರೆ, ನಮ್ ಜೀವನದಲ್ಲಿ ನಾನು ಹೆಂಗೆ ಪುಣ್ಯ ಕರ್ಮ ಮಾಡ್ಬೇಕನ್ನುವಂಥ ಜ್ಞಾನ ನಮಗ್ ಬರ್ತಾ ಹೋಗುತ್ತೆ. ಪಾಪ ಕರ್ಮಗಳ ನಷ್ಟ ಆಗ್ತಾ ಹೋಗ್ತವೆ. ಅದರಲ್ಲಿ ನಮಗೆ ಮುಖ್ಯವಾಗಿ ಏನ್ ಬೇಕಂದ್ರೆ ಮೊದಲು ನಾನು ಆತ್ಮ ಅಂತ ತಿಳ್ಕೋಬೇಕು. ನಮ್ಮ ಶರೀರ ಅಂತ ಇದೆ ಅಂದ್ರೆ ಇದರಲ್ಲಿ ಎರಡು ಮುಖ್ಯ ಭಾಗಗಳು, ಒಂದು ಶರೀರ, ಇನ್ನೊಂದು ಆತ್ಮ. ಶರೀರಕ್ಕೆ ಆತ್ಮ ಇಲ್ಲದೆ ಏನು ಮಾಡಕ್ಕಾಗಲ್ಲ, ಆತ್ಮಕ್ಕೆ ಶರೀರ ಇಲ್ಲದೆ ಏನು ಮಾಡಕ್ಕಾಗಲ್ಲ. ಇವೆರಡೂ ಕೂಡ ಏನ್ ಬೇಕು? ಬೇಕೇ ಬೇಕು. ಆದ್ರೆ ಕೆಲವೊಬ್ರು ಆತ್ಮನಲ್ಲಿ ನಂಬಿಕೆಯನ್ನ ಇಡೋದೇ ಇಲ್ಲ. ಭಗವದ್ಗೀತೆ ಅಧ್ಯಾಯ 4ರ ಶ್ಲೋಕ 5ರಲ್ಲಿ ಹೇಳ್ಕೊಡ್ಲಾಗಿದೆ ಏನಂತ, ಬಹುನಿಮೆ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ ತಾನ್ಯಹಂ ವೇದ ಸರ್ವಾಣಿ ನತ್ವಂ ವೇತ್ತ ಪರಂತಪ. ಅಂದ್ರೆ ಶ್ರೀಕೃಷ್ಣ ಅರ್ಜುನ ಪ್ರಶ್ನೆಗೆ ಏನ್ ಹೇಳ್ತಾನಂದ್ರೆ, ಅರ್ಜುನ ಆತ್ಮನಾದ ನೀನು ಮತ್ತು ಆತ್ಮನಾದ ನನಗೂ ಕೂಡ ಇಬ್ರಿಗೂ ಕೂಡ ಏನಾಗಿದಾವೆ, ಅನೇಕ ಜನ್ಮಗಳ ಕಳೆದು ಹೋಗಿದಾವೆ. ಆ ಜನ್ಮಗಳ ಬಗ್ಗೆ ನನಗ್ ಗೊತ್ತಿದೆ, ಆದ್ರೆ ನಿನಗ್ ಗೊತ್ತಿಲ್ಲ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಇದ್ರಲ್ಲಿ ಸ್ಪಷ್ಟವಾಗಿ ನಮ್ಗೆ ಏನ್ ಅರ್ಥ ಆಗುತ್ತಂದ್ರೆ ಏನಂದ್ರೆ, ಜನನ ಮರಣದಲ್ಲಿ ಆತ್ಮ ಏನಾಗುತ್ತೆ, ಪುನಃ ಪುನಃ ಬರ್ತಾ ಹೋಗುತ್ತೆ. ನಾವು ಜನನ ಮರಣದಲ್ಲಿ ಹೆಂಗ್ ಬರ್ತಾ ಹೋಗ್ತೀವಿ, ನಮಗೆ ಪ್ರತಿಯೊಂದು ಜನ್ಮದಲ್ಲಿ ಏನ್ ಸಿಗುತ್ತೆ, ಸಂಬಂಧಿಕರು ಸಿಗ್ತಾರೆ, ಫ್ಯಾಮಿಲಿ ಸಿಗುತ್ತೆ, ಮತ್ತೆ ಅದ್ರಲ್ಲಿ ಅವ್ರ ಜೊತೆ ನಮ್ದೇನಾಗುತ್ತೆ, ಕರ್ಮದ ಲೆಕ್ಕಾಚಾರ ಆಗ್ಬಿಡುತ್ತೆ. ನಾವು ಒಂದ್ ವೇಳೆ ಅವಾಗ ಪಾಪ ಕರ್ಮಗಳನ್ನ ಮಾಡಿರ್ಬೋದು, ಅಥವಾ ಇನ್ನೊಬ್ರಿಗೆ ಯಾರಿಗೂ ತೊಂದರೆ ಕೊಟ್ಟಿರ್ಬೋದು, ಅಥವಾ ಇನ್ನೊಬ್ಬರ ಜೊತೆ ಖುಷಿಯಿಂದ ಇರ್ಬೋದು, ಯಾರಿಗೆ ನಾವು ದಾನ ಪುಣ್ಯ ಮಾಡಿರ್ಬೋದು. ಆ ಒಂದು ಕರ್ಮದ ಫಲವನ್ನ ನಾವು ಈಗ ಅನುಭವಿಸ್ತೀವಿ. ಅಂದ್ರೆ ಒಂದ್ ಎಕ್ಸಾಂಪಲ್ ಕೊಟ್ಟು ಹೇಳ್ಬೇಕಂದ್ರೆ, ಈಗ ನೋಡಿ, ಒಬ್ಬ 25 ಲಕ್ಷ ರೂಪಾಯಿ ಅಂತ ಉಳ್ಳಂತ ಒಬ್ಬ ಸಾಹುಕಾರ ಇದಾನಂದ್ರೆ ಅವನೇನ್ ಮಾಡ್ಬೋದು ಹೇಳ್ರಿ? ಒಂದ್ 5ರಿಂದ 6 ಲಕ್ಷ ರೂಪಾಯಿ ಕೊಟ್ಟು ಒಂದ್ ಕಾರ್ ಗಾಡಿಯನ್ನ ತಗೋಬಹುದು. ಅದೇ 1 ಕೋಟಿ ರೂಪಾಯಿ ಉಳ್ಳಂತ ಒಬ್ಬ ಶ್ರೀಮಂತ ಇದ್ದಾನ ಅಂದ್ಮೇಲೆ ಅವನೇನ್ ಮಾಡ್ಬೋದು? ಒಂದ್ 20ರಿಂದ 30 ಲಕ್ಷ ಕೊಟ್ಟು ಕಾರ್ ಗಾಡಿ ತಗೋಬಹುದು.
ಈ ಕಾರ್ ಗಾಡಿ ಕೊಂಡ್ಕೊಳ್ಳೋದು ಎದರ ಆಧಾರದ ಮೇಲೆ? ಅವ್ರದ್ದು ಸಂಪತ್ತಿನ ಆಧಾರದ ಮೇಲೆ. ಈ 5-6 ಲಕ್ಷ ಕಾರ್ ಗಾಡಿ ಅಷ್ಟೊಂದು ಏನಾಗೋದಿಲ್ಲ, ಚೆನ್ನಾಗಿರೋದಿಲ್ಲ ಅಂದ್ರೆ ಚೆನ್ನಾಗಿರೋದಿಲ್ಲ, ಅಷ್ಟೊಂದು ಮೈಲೇಜ್ ಕೊಡೋದಿಲ್ಲ. ಆದ್ರೆ 20-30 ಲಕ್ಷ ಕೊಟ್ಟೆ ಕಾರ್ ಗಾಡಿ ಏನಾಗುತ್ತೆ, ಬಹಳಷ್ಟು ಚೆನ್ನಾಗಿ ಮೈಲೇಜ್ ಕೊಡುತ್ತೆ, ಕಂಫರ್ಟ್ ಜರ್ನಿ ಇರುತ್ತೆ. ಇದೇ ರೀತಿ ಏನಾಗುತ್ತಂದ್ರೆ, ನಾವು ಯಾವ ರೀತಿ ನಮ್ಮ ಪುಣ್ಯ ಪಾಪ ಕರ್ಮಗಳನ್ನ ಜಮಾ ಮಾಡ್ಕೊಂಡಿರ್ತೀವಿ, ಯಾವ ರೀತಿ ದಾನ ಧರ್ಮಗಳನ್ನ ಮಾಡಿರ್ತೀವಿ, ಹಿಂದಿನ ಜನ್ಮದ ಶ್ರೇಷ್ಠ ಕರ್ಮದ ಆಧಾರದ ಮೇಲೆಗೆ ಈ ಜನ್ಮದಲ್ಲಿ ನಮಗೆ ಅಂಥದೇ ಶರೀರ ಸಿಗುತ್ತೆ, ಅಂಥದೇ ರಥ ಅಂದ್ರೆ ಈ ಆತ್ಮನಿಗೆ ದೇಹ ಸಿಗುತ್ತೆ. ಹೆಚ್ಚು ಹೆಚ್ಚು ನಾವು ಪುಣ್ಯ ಪ್ರಾಪ್ತಿ ಮಾಡ್ಕೊಳಕ್ಕಿದ್ರೆ ನಮಗೆ ಬಹಳಷ್ಟು ಗಟ್ಟಿಮುಟ್ಟಾದಂತಹ, ಹೆಲ್ದಿ ಆಗಿರುವಂತಹ, ಸುಂದರ ಆಗಿರುವಂತಹ, ದೀರ್ಘಾಯುಷ್ಯ ಆಗಿರುವಂತಹ ಒಂದು ಶರೀರ ಸಿಗುತ್ತೆ. ಕಡಿಮೆ ಪುಣ್ಯ ಮಾಡಿದ್ರೆ ಏನಾಗುತ್ತೆ, ಆರೋಗ್ಯನೂ ಅಷ್ಟಕ್ಕಷ್ಟೇ ಇರುತ್ತೆ, ಕನಿಷ್ಠ ಮಂಥನಗಳಲ್ಲಿ ಜನ್ಮ ತಗೊಳ್ತೀವಿ. ಇದೆಲ್ಲವೂ ಕೂಡ ಎದರ ಅನುಸಾರವಾಗಿ ಅಂದ್ರೆ ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪ ಕರ್ಮಗಳ ಅನುಸಾರವಾಗಿ ನಮ್ಮ ಭಾಗ್ಯವನ್ನ ನಾವು ಏನ್ ಮಾಡ್ಕೋತೀವಿ, ರೂಪಿಸ್ಕೊಳ್ತೀವಿ. ಆದ್ರೆ ಇಲ್ಲಿ ಏನ್ ಅರ್ಥ ಮಾಡ್ಕೋಬೇಕಂದ್ರೆ, ಆತ್ಮ ಅನ್ನೋದು ಅವಿನಾಶಿ. ಅದು ಯಾವತ್ತೂ ಕೂಡ ಬೆಂಕಿಯಿಂದ ಸುಡೋದಿಲ್ಲ, ಖಡ್ಗದಿಂದ ಕತ್ತರಿಸಲ್ಪಡುವುದಿಲ್ಲ, ನೀರ್ನಲ್ಲಿ ಅದು ತೊಯೋದಿಲ್ಲ, ಗಾಳಿಯಿಂದ ಅದನ್ನ ಒಣಗಿಸಲಾಗುವುದಿಲ್ಲ. ಶರೀರಕ್ಕೆ ಮಾತ್ರ ಇದೆ, ಶರೀರಕ್ಕೆ ಇದು ನೀರಿಗೆ ತೊಯ್ಯುತ್ತೆ, ಗಾಳಿಯಿಂದ ನಾವು ಒಣಗಿಸ್ಕೊಳ್ತೀವಿ, ಇದು ಬೆಂಕಿಯಿಂದ ಸುಡುತ್ತೆ, ಖಡ್ಗದಿಂದ ಕತ್ತರಿಸಲ್ಪಡುತ್ತೆ. ಇದರ ಅರ್ಥ ಏನಂದ್ರೆ ಆತ್ಮ ಅವಿನಾಶಿ. ಅದೇನಾಗುತ್ತೆ, ಇದೊಂದು ಶರೀರಕ್ಕೆ ಡ್ರೆಸ್ ಇದ್ದಂಗೆ. ಈ ನೋಡಿ, ಡ್ರೆಸ್ ಏನಾದ್ರೂ ಹಳೇದಾಯ್ತಂದ್ರೆ ಬಹಳಷ್ಟು ತಡ್ಕೊಳಿಕ್ಕೆ, ನಮಗ್ ಹಾಕೊಳ್ಳಿಕ್ಕೆ ಯೋಗ್ಯ ಆಗ್ಲಿಲ್ಲ ಅಂದ್ರೆ ನಾವ್ ಅದನ್ನ ಡ್ರೆಸ್ ಬಿಟ್ಟು ಬೇರೆ ಡ್ರೆಸ್ ತಗೋತೀವಲ್ಲ, ಹಂಗೆ ಶರೀರಕ್ಕೆ ಬಹಳಷ್ಟು ರೋಗ್ಯ ಬಂತು, ಅನಾರೋಗ್ಯ ಬಂತು, ಇದ್ರ ಆಯುಷ್ಯ ಮುಗೀತಂದ್ರೆ ಆತ್ಮನ ಏನ್ ಮಾಡುತ್ತೆ, ಈ ಒಂದು ಡ್ರೆಸ್ ಶರೀರನ್ನ ಬಿಟ್ಟು ಬೇರೆ ಹೊಸ ಶರೀರವನ್ನ ತಗೊಳುತ್ತೆ. ಆದ್ರೆ ಪಾತ್ರವನ್ನ ಮಾಡುವಂತವ್ನು ಯಾರು? ನಾನು ಆತ್ಮ. ನಾನೇನಾಗಿದ್ದೀನಿ? ಆತ್ಮ ಆಗಿದ್ದೀನಿ. ಅನೇಕ ಜನ್ಮಗಳನ್ನ ತಗೋತಾ ಬಂದಿದ್ದೀನಿ. ಅನೇಕ ಜನ್ಮಗಳಲ್ಲಿ ಗೊತ್ತಿಲ್ಲ ಏನ್ ಪಾಪ ಮಾಡಿದೀನಿ, ಏನ್ ಪುಣ್ಯ ಮಾಡಿದೀನಿ, ಅದರ ಫಲ ನಾವೀಗ ಅನುಭವಿಸ್ಬೇಕಾಗುತ್ತೆ. ಈ ವಿಡಿಯೋ ಮಾಡ್ಲಿಕ್ಕೆ ಇಷ್ಟೇ ಉದ್ದೇಶ ಏನಂದ್ರೆ, ಬಹಳಷ್ಟು ಜನ ಕೇಳ್ತಾ ಇದ್ರು, ನನಗೆ ಈ ನೋವಿದೆ, ನಾನು ಏನ್ ಮಾಡಿದ್ರು ಹೋಗ್ತಾ ಇಲ್ಲ, ನಾನು ಯಾರಿಗೆ ಏನ್ ಪಾಪ ಮಾಡಿದ್ದೀನಿ, ಭಗವಂತ ಯಾಕೆ ನನಗೆ ಹಿಂಗ್ ಮಾಡ್ತಾ ಇದ್ದಾನೆ ಅಂತ. ಆದ್ರೆ ಪರಮಾತ್ಮ ಯಾರಿಗೂ ಕೂಡ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಏನು ನಾವು ಮಾಡಿದಂತ ಕರ್ಮದ ಲೆಕ್ಕಗಳ ಅನುಸಾರವಾಗಿ. ಇದ್ರ ಬಗ್ಗೆ ಒಂದ್ ಸ್ವಲ್ಪ ಗಮನವನ್ನ ಕೊಟ್ರೆ ಸಾಕು, ಅದರಿಂದ ಹೊರಗೆ ಹೆಂಗ್ ಬರ್ಬೇಕು ಅನ್ನೋದು ನಮಗೆ ಸಿಗ್ತಾ ಹೋಗುತ್ತೆ. ಇದ್ರೆಲ್ಲ ನಾನೊಬ್ರದ್ದು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಎಡ್ಗರ್ ಕೇಸಿ ಅನ್ನೋರು ತಮ್ಮ 13ನೇ ವಯಸ್ಸಿನಲ್ಲಿ ಏನ್ ಮಾಡ್ತಾರಂದ್ರೆ, ಅವ್ರಿಗೊಂದು ಶಕ್ತಿ ಪ್ರಾಪ್ತಿ ಆಗುತ್ತೆ. ಇವರು ಹ್ಯಾಪ್ ಕಾನ್ಸ್ ವಿಲ್ಲೆ ಅನ್ನುವಂತಹ ಒಂದು ಮನೆತನದಲ್ಲಿ ಜನ್ಮ ತಗೊಂಡವರು. ಒಂದಿನ ಯೇಸು ಕೃಷ್ಣನ ಬೈಬಲ್ ಅನ್ನ ಓದ್ತಾ ಇರ್ಬೇಕಾದ್ರೆ ಇವ್ರಿಗೆ ಈ ಶಕ್ತಿ ಪ್ರಾಪ್ತಿ ಆಗುತ್ತೆ ಒಬ್ಬ ದೇವತೆಯಿಂದ ಅಂತ ಕೊಟ್ಟಿದ್ದಾರೆ. ಆದ್ರೆ ಇದು ಗೂಗಲ್ ಅಲ್ಲಿ ಇದೆ, ನೀವು ಹೋಗಿ ಸರ್ಚ್ ಮಾಡ್ಬೋದು. ಇದ್ರಲ್ಲಿ ನಾನು ಏನ್ ಹೇಳಕ್ ಬಯಸ್ತೀನಿ ಅಂದ್ರೆ, ಕೆಟ್ಟ ಕರ್ಮಕ್ಕೆ ಕೆಟ್ಟ ಫಲ. ಇದರಲ್ಲಿ ಅವರು ಕೆಲವೊಂದು ಉದಾಹರಣೆಯನ್ನ ಕೊಟ್ಟಿದ್ದಾರೆ. ಮೊದಲೇದಾಗಿ ಉದಾಹರಣೆ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಪೂರ್ವ ಜನ್ಮದ ಭಯ ಈ ಜನ್ಮದ ಸಂಕೋಚ. ಅಂದ್ರೆ ಒಂದು 20 ವರ್ಷದ ಕಾಲೇಜಿನ ವಿದ್ಯಾರ್ಥಿ ಒಬ್ಳು ಏನಾಗಿದ್ರು, ಬಹಳಷ್ಟು ಚೆನ್ನಾಗಿದ್ಲು ನೋಡ್ಲಿಕ್ಕೆ, ಅವಳು ಬಹಳಷ್ಟು ಚೆನ್ನಾಗಿ ಹಾಡ್ತಿದ್ಲು. ಆದ್ರೆ ಅವ್ರದ್ದು ಬಹಳಷ್ಟು ಸಂಕೋಚ ಸ್ವಭಾವ, ನಾಚಿಕೆ ಸ್ವಭಾವ ಆಗಿತ್ತು. ಅದಕ್ಕೆ ಈ ಪ್ರಶ್ನೆನ ಅವಳು ಅವ್ರನ್ನ KC ಅವ್ರನ್ನ ಕೇಳಿದಾಗ ಅವ್ರು ಈ ರೀತಿ ಹೇಳ್ತಾರೆ ಏನಂದ್ರೆ, ಆಕೆ ಹಿಂದಿನ ಜನ್ಮದಲ್ಲಿ ಫ್ರೆಂಚ್ ಮಹಿಳೆ ಆಗಿದ್ಲು, ಸುಂದರ ಆಗಿದ್ಲು, ಬುದ್ಧಿವಂತ ಆಗಿದ್ರು. ಆದ್ರೆ ಅವಳು ಏನ್ ಮಾಡಿದ್ಲು ಅಂದ್ರೆ ತನ್ನ ಗಂಡನಿಗೆ ಬಹಳಷ್ಟು ಚಿತ್ರಹಿಂಸೆ ಕೊಟ್ಟು ಅವರನ್ನ ಹೊಡೆತಿದ್ಲು. ಅದಕ್ಕಾಗಿ ಏನಾಗ್ತಿತ್ತು, ಅದಕ್ಕೆ ಅವಳು ಬಹಳಷ್ಟು ಭಯವನ್ನ, ಅವ್ರ ಭಯವನ್ನ ಪಡ್ತಿದ್ರು. ಅದರ ಪ್ರತಿಫಲವಾಗಿ ಅವಳಿಗೆ ಈ ಜನ್ಮದಲ್ಲಿ ಸಂಕೋಚ ಮತ್ತು ನಾಚಿಕೆಗೆ ಕಾರಣ ಆಗಿತ್ತು. ನೆಕ್ಸ್ಟ್ ಏನ್ ಹೇಳಿದ್ರು ಅಂದ್ರೆ ಅವರು, ಪೂರ್ವ ಜನ್ಮದ ಹಾಸ್ಯಗಾರ ಈ ಜನ್ಮದಲ್ಲಿ ಜಾದೂಗಾರ. ನ್ಯೂಯಾರ್ಕ್ ನಲ್ಲಿ ಒಂದು ಓರ್ವ ಜಾದೂಗಾರ ಒಳ್ಳೆ ಹಾಸ್ಯಗಾರನನ್ನ ಮಾಡ್ತಿದ್ದ, ಎಲ್ಲರಿಗೆ ಸ್ನೇಹ ಗಳಿಸುವ ಆಕರ್ಷಣೆ ವ್ಯಕ್ತಿ ಆಗಿದ್ದ. ಆದ್ರೆ ಹಿಂದಿನ ಜನ್ಮದ 8ನೇ ಹೆನ್ರಿ ಆಸ್ಥಾನದಲ್ಲಿ ಅವನು ಹಾಸ್ಯಗಾರನಾಗಿದ್ದ. ಅದಕ್ಕಾಗಿ ಅವನಿಗೆ ಈ ಫಲದಲ್ಲಿ ಏನಾಗಿತ್ತು, ಜಾದೂಗಾರ ಆಗುವಂತಹ ಫಲ ಸಿಕ್ಕಿತ್ತು. ಪೂರ್ವ ಜನ್ಮದ ನೀತಿಯಿಂದ ಈ ಜನ್ಮದಲ್ಲಿ ಅತೃಪ್ತಿ. ಅಂದ್ರೆ ಇನ್ನೊಬ್ಬರಿಗೆ ನಾವು ಅಪಹಾಸ್ಯ ಮಾಡೋದು ಅಥವಾ ಇನ್ನೊಬ್ಬರಿಗೆ ನಾವು ಕೆಟ್ಟದಾಗಿ ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದ್ರಿಂದ ಈ ಒಂದು ಬರುತ್ತೆ. ಏನಂದ್ರೆ ಒಂದ್ ಎಕ್ಸಾಂಪಲ್ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಇವ್ರು ಒಬ್ಬ ಮಹಿಳೆ ಏನಾಗಿದ್ಲು, ನಟಿ ಆಗ್ಬೇಕಂತ ಬಯಸಿದ್ಲು ಹಿಂದಿನ ಜನ್ಮದಲ್ಲಿ. ಆದ್ರೆ ಸಂಸಾರದ ತೊಂದರೆಯಿಂದ ಸಾಕಷ್ಟು ಪ್ರಾಬ್ಲಮ್ ಆಗಿರೋ ಕಾರಣದಿಂದ ಅವಳು ವ್ಯಾಪಾರಕ್ಕೆ ನಿಂತ್ಲು. ಅದಕ್ಕಾಗಿ ಈ ಒಂದು ಪ್ರಶ್ನೆಯನ್ನ ಅವಳು ಕೇಳಿದಾಗ KC ಅವ್ರು ಏನ್ ಹೇಳ್ತಾರಂದ್ರೆ, ಅವಳು ಹಿಂದಿನ ಜನ್ಮದಲ್ಲಿ ಯಾರಿಗೋ ಬಹಳಷ್ಟು ತೊಂದರೆಯನ್ನ ಕೊಟ್ಟಿದ್ಲು, ಅಂದ್ರೆ ಯಾರಿಗೆ ಅನೀತಿಯಿಂದ ವ್ಯವಹಾರ ಮಾಡಿದ್ಲು, ಈ ಜನ್ಮದಲ್ಲಿ ಅದರ ಅನುಭವನ ಅವಳು ಅನುಭವಿಸ್ಬೇಕಾಗಿದೆ. ಇನ್ನೊಂದು, ಪೂರ್ವ ಜನ್ಮದಲ್ಲಿ ನಿರಾಶೆಗೊಳಿಸಿ ಈ ಜನ್ಮದಲ್ಲಿ ನಿರಾಶೆ ಪಟ್ಟ. ಇದರ ಅರ್ಥ ಏನಂದ್ರೆ, ನಾವ್ ಏನ್ ಬೆಳೆಯನ್ನ ಬಿತ್ತೀವಿ ಅದನ್ನ ನಾವು ಪಡ್ಕೋತೀವಿ. ಹಿಂದಿನ ಜನ್ಮದಲ್ಲಿ ನಾವ್ ಯಾರನ್ನೋ ಪ್ರೀತಿಸಿ ಅವರಿಗೆ ಮೋಸ ಮಾಡಿದ್ವಿ ಅಥವಾ ಅವರನ್ನ ನಿರಾಶೆಗೊಳಿಸಿದ್ವಿ ಅಂದ್ರೆ ಈ ಜನ್ಮದಲ್ಲಿ ನಮಗೇನಾಗುತ್ತೆ, ನಾವು ನಿರಾಶೆ ಪಡ್ಬೇಕಾಗತ್ತೆ. ಇದರಲ್ಲಿ ಒಂದು ಎಕ್ಸಾಂಪಲ್ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಒಬ್ಳು 47 ವಯಸ್ಸಿನ ಮಹಿಳೆ ಕೇಸಿಗೆ ಪತ್ರ ಬರ್ತಾಳೆ. ನಾನು ಯಾರಿಗೂ ಕೂಡ ಬೇಡ ಆಗಿದ್ದೇನೆ, ಯಾರೂ ಕೂಡ ನನ್ ಜೊತೆ ಏನ್ ಮಾಡೋದಿಲ್ಲ, ಇರೋದಿಲ್ಲ, ನಾನ್ 3 ಸಾರಿ ಮ್ಯಾರೇಜ್ ಆಗಿದ್ದೇನೆ, ಆದ್ರೆ ಯಾರೂ ಕೂಡ ನನ್ ಜೊತೆ ಇಲ್ಲ ಅಂತ ಹೇಳಿ. ಅದಕ್ಕೆ ಅವಳು ಅವರು ಹಿಂದಿನ ಜನ್ಮದಲ್ಲಿ ಹೋಗಿ ನೋಡಿದಾಗ ಅವಳು ಹಿಂದಿನ ಜನ್ಮದಲ್ಲಿ ಅನೇಕರನ್ನ ಸ್ವಾರ್ಥಕ್ಕಾಗಿ ಉಪಯೋಗಿಸ್ಕೊಂಡಿದ್ಲು, ಅವರನ್ನ ನಿರಾಶೆಗೊಳಿಸಿದ್ಲು. ಅದಕ್ಕಾಗಿ ಈ ಜನ್ಮದಲ್ಲಿ ಅವ್ರಿಗೆ ಈ ಫಲ ಸಿಕ್ಕಿದೆ. ನಾವ್ ಏನ್ ಬಿತ್ತೇವಿ ಅದನ್ನೇ ನಾವು ಪಡ್ಕೋತೀವಿ. ಹಿಂದಿನ ಜನ್ಮದಲ್ಲಿ ಮಾಡಿದಂತ ಪಾಪ ಕರ್ಮಗಳು ಈ ಜನ್ಮದಲ್ಲಿ ಅನುಭವಿಸ್ಬೇಕಾಗುತ್ತೆ. ಆದ್ರೆ ಈ ಜನ್ಮದಲ್ಲಿ ಗೊತ್ತಾಗಿದೆ ಅಲ್ವಾ, ಪಾಪ ಕರ್ಮಗಳು ನಮ್ ಬೆನ್ ಬಿಡೋದಿಲ್ಲ ಅಂತ ಹೇಳಿ. ಈ ಜನ್ಮದಲ್ಲಿ ನಾವು ಧರ್ಮವನ್ನ ಅರಿತು ಈಗಿನಿಂದಲೇ ಒಳ್ಳೆ ಕೆಲ್ಸವನ್ನ ಮಾಡಕ್ ಶುರು ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ಇನ್ನಷ್ಟು ಒಳ್ಳೆ ಸಿಗುತ್ತೆ. ಪೂರ್ವ ಜನ್ಮದ ದುರುಪಯೋಗ ಈ ಜನ್ಮದಲ್ಲಿ ದಟ್ಟ ದಾರಿದ್ರ್ಯ ಅಂತ.
ಇದಕ್ಕೆ ಕೆಸಿ ಅವರು ಏನ್ ಎಕ್ಸಾಂಪಲ್ ಕೊಡ್ತಾರಂದ್ರೆ, ಒಬ್ನು ಹಿಂದಿನ ಜನ್ಮದಲ್ಲಿ ಏನಾಗಿದ್ದ, ಒಂದು ರೋಮ್ನ ಒಂದು ಸೈನ್ಯಾಧಿಕಾರಿಯಾಗಿದ್ದ. ಅದ್ರಲ್ಲಿ ಏನ್ ಮಾಡಿದ, ಬಹಳಷ್ಟು ಸಂಪತ್ತನ್ನ ಗಳಿಸಿದ್ದಂತೆ. ಆದ್ರೆ ಅವ್ರ ಏನ್ ಮಾಡಿದ್ರು, ಕೊನೆ ಕೊನೆಗೆ ಏನಾಯ್ತಂದ್ರೆ ಬಹಳಷ್ಟು ಬಡತನದ ಬಡವರಿಂದ ಏನ್ ಮಾಡಿದ್ರು, ಮೋಸ ಲಂಚ ಅಂದ್ರೆ ಅವರಿಂದ ಹಣವನ್ನ ಕಿತ್ಕೊಂಡು ಅವ್ರ ಹಸಿವೆಯನ್ನ ಕಿತ್ಕೊಂಡು ಅವ್ರಿಗೆ ಒಂದು ಊಟಕ್ಕೂ ಕೂಡ ಒಂದು ತೊಂದರೆ ಆಗುವಂತೆ ಮಾಡಿದ್ನಂತೆ. ಆ ಕಾರಣದಿಂದ ಅವಳು ಏನಾಗಿದ್ದಾಳೆ, ಈ ಜನ್ಮದಲ್ಲಿ ವಿಧವೆಯಾಗಿ ಮಗುವನ್ನ ಸಾಕ್ಲಾರ್ದಷ್ಟು ಬಡತನಕ್ಕೆ ಒಳಗಾಗಿ ಅನುಭವಿಸ್ಬೇಕಾದಂತ ದುಃಖವನ್ನ ಅನುಭವಿಸ್ತಾ ಇದ್ರು. ಪೂರ್ವ ಜನ್ಮದ ಆತ್ಮಹತ್ಯೆಗೆ ಈ ಜನ್ಮದಲ್ಲಿ ಅನಾಥ ಸ್ಥಿತಿ. ಇದನ್ನ ನಾನು ಬಹಳಷ್ಟು ಜನರಿಗೆ ಹೇಳ್ತೀನಿ, ಆತ್ಮಹತ್ಯೆ ಮಾಡ್ಕೊಳ್ಳೋದು ಮಹಾಪಾಪ. ಹಿಂದಿನ ಜನ್ಮದಲ್ಲಿ ಒಬ್ಬ ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡಿದ್ಲು. ಅವಳಿಗೆ ಒಬ್ಬ ಗಂಡನೂ ಇದ್ದ, ಮಕ್ಳು ಇದ್ರು. ಅವಳು ಆತ್ಮಹತ್ಯೆ ಮಾಡ್ಕೋ ಕಾರಣದಿಂದ ಅವರು ಏನ್ ಬಹಳಷ್ಟು ನೋವನ್ನ ಅನುಭವಿಸಿದ್ರು. ಅದೇ ಪರಿಸ್ಥಿತಿಗಾಗಿ ಈ ಜನ್ಮದಲ್ಲಿ ಅವರು ಅನಾಥವಾಗಿ ಹುಟ್ಬೇಕಾಗುತ್ತೆ. ಯಾರಲ್ಲೂ ಕೂಡ ಏನಾಗೋದಿಲ್ಲ ಹೇಳ್ರಿ, ಅವಳು ಖುಷಿಯಿಂದ ಇರ್ಲಿಕ್ಕೇನೆ ಸಾಧ್ಯ ಇಲ್ಲ. ಅನ್ಕೋತಾಳೆ, ನಾನು ಯಾರಿಗ್ ಏನ್ ಮಾಡಿದ್ದೀನಿ ಈ ಜನ್ಮದಲ್ಲಿ ಅಂತ. ನಮಗೆ ಹಿಂದಿನ ಜನ್ಮದ್ದು ನೆನಪಿರೋದಿಲ್ಲ, ಅದಕ್ಕೆ ಅದು ಈ ಜನ್ಮದಲ್ಲಿ ನಮ್ಮನ್ನ ಏನ್ ಮಾಡುತ್ತೆ, ಬೆನ್ ಹತ್ತುತ್ತೆ. ದ್ರೋಹದ ಫಲ ಏನಾಗುತ್ತೆ, ದ್ರೋಹವಾಗಿ ಸಿಗುತ್ತೆ. ಪೂರ್ವ ಜನ್ಮದಲ್ಲಿ ನಾವ್ ಯಾರಿಗೂ ದ್ವೇಷ ಮಾಡಿದ್ರೆ ಈ ಜನ್ಮದಲ್ಲಿ ಕೌಟುಂಬಿಕ ದ್ವೇಷ ಆಗುತ್ತೆ, ಅದಕ್ಕೆ ನೋವನ್ನ ಅನುಭವಿಸ್ತಾ ಇರ್ತೀವಿ. ಇನ್ನೊಂದೇನಂದ್ರೆ ಒಳ್ಳೆಯ ಕರ್ಮಕ್ಕೆ ಒಳ್ಳೆ ಫಲ ಸಿಗುತ್ತೆ. ತಂದೆ ತಾಯಿ ಮತ್ತು ಮಕ್ಕಳದ ಜನ್ಮಾಂತರದ ಸಂಬಂಧ ಇರುತ್ತೆ. ನಾವು ನಮ್ ತಂದೆ ತಾಯಿ ನಮ್ಮನ್ನ ಎಷ್ಟೊಂದು ಪ್ರೀತಿ ಮಾಡ್ತಾರೆ, ಚಿಕ್ಕವರದಾಗಿಂದ ದೊಡ್ಡವರಾಗುವವರೆಗೂ ಸಾಕಿ ಸಲುಗಿ ನಮಗೆ ಒಂದು ಉನ್ನತವಾದಂತ ಸ್ಥಾನವನ್ನ ಕೊಡ್ತಾರೆ. ಇದರ ಅರ್ಥ ಅಂದ್ರೆ ನಾವು ಯಾವುದೋ ಜನ್ಮದಲ್ಲಿ ಅವ್ರಿಗೆ ಏನಾಗಿರ್ತೀವಿ, ತಂದೆ ತಾಯಿ ಆಗಿರ್ತೀವಿ. ಅವಾಗ ಅವರು ನಮ್ಮ ಮಕ್ಕಳಾಗಿರ್ತಾರೆ. ಅದೇ ರೀತಿ ನಾವು ಅವ್ರಿಗೆ ಏನ್ ಮಾಡಿರ್ತೀವಿ, ಪಾಲನೆ ಪೋಷಣೆಯನ್ನ ಮಾಡಿರ್ತೀವಿ. ಇನ್ನೊಂದೇನು, ಹಿಂದಿನ ಜನ್ಮದಲ್ಲಿ ನಾವು ನಿಸ್ವಾರ್ಥತೆಯಿಂದ ಇನ್ನೊಬ್ಬರ ತನುವಿನ ಸೇವೆ ಮಾಡಿದ್ರೆ ಈ ಜನ್ಮದಲ್ಲಿ ನಮಗೆ ಆರೋಗ್ಯವಂತ ಶರೀರ ಸಿಗುತ್ತೆ. ಹಿಂದಿನ ಜನ್ಮದಲ್ಲಿ ಶಾಲೆ ಕಟ್ಟಲು ದಾನ ಪುಣ್ಯ ಮಾಡಿದ್ರೆ ಈ ಜನ್ಮ ವಿದ್ಯಾವಂತರಾಗ್ತೀವಿ. ಇನ್ನೊಬ್ಬರ ಕೆಲಸಕ್ಕಾಗಿ ನಾವು ಸಹಾಯ ಮಾಡಿದ್ರೆ ನಮ್ಮ ಪ್ರತಿಯೊಂದು ಕೆಲಸದಲ್ಲೂ ವಿಜಯ ಸಿಗ್ತಾ ಹೋಗುತ್ತೆ. ನಾನ್ ಹೇಳ್ತಾ ಇರೋದು ಬರೀ ಹಿಂದಿನ ಜನ್ಮದಷ್ಟೇ ಅಲ್ಲ, ಫಲ ಯಾವತ್ತು ಯಾವಾಗ ರಿಟರ್ನ್ ಬರುತ್ತೆ ಅಂತ ನಮಗ್ ಗೊತ್ತಿರೋದಿಲ್ಲ. ಹಿಂದಿನ ಜನ್ಮದಲ್ಲಿ ಮಾಡಿದ್ದು ಅದೇ ಜನ್ಮದಲ್ಲಿ ಸಿಗ್ಬೋದು, ಅಥವಾ ಆ ಜನ್ಮದಲ್ಲಿ ನಾವು ಮಾಡದೇ ಇರೋದು ಮಾಡಿದ್ದನ್ನ ಅನುಭವಿಸಕ್ಕಿಂತ ಮುಂಚೆನೆ ನಾವು ಸತ್ಬಿಟ್ಟು ಅಂದ್ರೆ ಅದನ್ನ ಈ ಜನ್ಮದಲ್ಲಿ ಪಡಿಬೋದು. ಫಲಕ್ಕೆ ಇಂತಿಷ್ಟೇ ಸಮಯ ಅಂತ ಇರೋದಿಲ್ಲ, ಅದು ಈ ಜನ್ಮದಲ್ಲೂ ವಾಪಸ್ ಬರ್ಬೋದು, ಮುಂದಿನ ಜನ್ಮದಲ್ಲೂ ಕೂಡ ವಾಪಸ್ ಬರ್ಬೋದು. ಈ ಎಕ್ಸಾಂಪಲ್ ಈ ಒಂದು ಚಿತ್ರದಲ್ಲಿಯೂ ನೋಡ್ಬೋದು. ಕರ್ಮದಂತೆ ಫಲ, ಜೈಸಾ ಕರ್ಮ ವೈಸಾ ಫಲ. ನಾವು ದಾನ ಪುಣ್ಯ ಮಾಡಿದ್ರೆ ಶ್ರೀಮಂತರಾಗಿ ಹುಡ್ತೀವಿ, ಆರೋಗ್ಯ ದಾನ ಮಾಡಿದ್ರೆ ಆರೋಗ್ಯವಂತರಾಗಿ ಹುಡ್ತೀವಿ, ವಿದ್ಯಾದಾನ ಮಾಡಿದ್ರೆ ವಿದ್ಯಾವಂತರಾಗಿ ಹುಡ್ತೀವಿ, ಹಿಂಸೆ ಮಾಡಿದ್ರೆ ಅಂಗವಿಕಲರಾಗಿ ಹುಡ್ತೀವಿ, ಸೇವೆ ಮಾಡಿಸ್ಕೊಂಡ್ರೆ ನೆಕ್ಸ್ಟ್ ಜನ್ಮದಲ್ಲಿ ಸೇವೆ ಮಾಡ್ಬೇಕಾಗುತ್ತೆ, ಕಳ್ಳತನ ಮಾಡಿದ್ರೆ ಈ ಜನ್ಮದಲ್ಲಿ ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ. ಬೇಕಾದ್ರೆ ನೋಡಿ ನೀವು, ಯಾರೋ ಪಾಪ ಏನೂ ಕೂಡ ತಪ್ಪು ಮಾಡುದಿಲ್ಲ, ಆದ್ರೆ ಕೋರ್ಟ್ನ ಕಟಕಟೆಯಲ್ಲಿ ಹೋಗಿ ನಿಂತಾಗ ಅವ್ರಿಗೇನಾಗುತ್ತೆ, ಶಿಕ್ಷೆ ಆಗುತ್ತೆ. ಯಾಕಂದ್ರೆ ಅವರು ಈ ಜನ್ಮದಲ್ಲಿ ಮಾಡಿದ್ದಲ್ಲ, ಹಿಂದಿನ ಜನ್ಮದಲ್ಲಿ ಮಾಡಿದಂತ ಪಾಪ ಮಾಡಿದಂತಹ ಕಳ್ಳತನಕ್ಕೆ ಈ ಜನ್ಮದಲ್ಲಿ ಶಿಕ್ಷೆ ಸಿಗ್ತಾ ಹೋಗುತ್ತೆ. ಹಾಗಿದ್ರೆ ಇಷ್ಟೆಲ್ಲಾ ನಮಗ್ ಗೊತ್ತಾದ್ಮೇಲೆ ಒಂದ್ ಪ್ರಶ್ನೆ ಬರುತ್ತೆ, ಮುಂದೆ ಏನಾಗಿದ್ರೆ? ನಾನ್ ಮಾಡಿದ್ರೆ ನನಗ್ ಗೊತ್ತಿಲ್ಲ, ಏನೋ ಮಾಡ್ ಬಂದೆ, ಇವಾಗ ನನಗೆಲ್ಲ ಗೊತ್ತಾಗಿದೆ ಅಂದ್ಮೇಲೆ ಈಗ್ಲಿಂದಲೇ ಒಳ್ಳೆ ಕರ್ಮವನ್ನ ಮಾಡ್ಲಿಕ್ಕೆ ಶುರು ಮಾಡಿ. ಅದು ನಿಮಗೆ ಮುಂದಿನ ಜನ್ಮದಲ್ಲಿ ಏನಾಗುತ್ತೆ, ಮುಂದಿನ ಜನ್ಮ ಅಲ್ಲ, ಈ ಜನ್ಮದಲ್ಲಿ ಸುಖ ಸಿಗುತ್ತೆ, ಮುಂದಿನ ಜನ್ಮದಲ್ಲಿ ಸಿಗುತ್ತೆ. ಈ ಒಂದು ಶರೀರ ಅಥವಾ ನಮಗೆ ಒಂದು ಪೊಸಿಷನ್ ಆಗ್ಲಿ, ಒಂದು ಪರಿವಾರ ಆಗ್ಲಿ, ಒಂದು ಮತ್ತೆ ಏನೇ ಒಂದು ಸಿಗ್ಬೇಕಾದ್ರೂ ವಸ್ತು ಅದು ಸಿಗ್ಬೇಕಾಗಿರೋದ್ರಿಂದ ನಮ್ಮ ಫಲದ ಅನುಸಾರವಾಗಿ. ನಾವ್ ಯಾರಿಗೂ ನೋವು ಕೊಟ್ಟಿದ್ವು ಅಂದ್ರೆ ಆ ನೋವನ್ನ ನಾವು ಅನುಭವಿಸ್ಲೇಬೇಕು. ಆದ್ರೆ ನಾನ್ ನಿಮಗೆ ಇಲ್ಲಿ ಒಂದು ಉದಾಹರಣೆ ಹೇಳ್ತಾ ಇರೋದೇನಂದ್ರೆ, ಇಷ್ಟೆಲ್ಲಾ ಪಾಪಕರ್ಮಗಳನ್ನ ಮಾಡಿದೇವಿ, ಗೊತ್ತಿಲ್ಲ ಅಂದ್ಮೇಲೆ ಅದನ್ನ ನಾವು ಇನ್ನೊಂದ್ ರೀತಿಯಿಂದ, ಇನ್ನು ಒಂದೇ ಒಂದು ಮಾರ್ಗ ಇದೆ, ಅದೇನು? ಪರಮಾತ್ಮನ ನೆನಪು ಮಾಡಿ ಪಾಪ ಕರ್ಮಗಳಿಂದ ಮುಕ್ತಿ ಆಗೋದು. ಅದೇ ಹೇಳೋದು ಏನಂದ್ರೆ, ಇಂಜಿನಿಯರ್ ಆಗ್ಬೇಕಂದ್ರೆ ಇಂಜಿನಿಯರ್ ಕಾಲೇಜ್ನಲ್ಲೇ ಓದ್ಬೇಕು, ಲಾಯರ್ ಆಗ್ಬೇಕಂದ್ರೆ ಲಾ ಕಾಲೇಜ್ನಲ್ಲಿ ಓದ್ಬೇಕು, ಡಾಕ್ಟರ್ ಆಗ್ಬೇಕಂದ್ರೆ ಮೆಡಿಕಲ್ ಕಾಲೇಜ್ನಲ್ಲಿ ಓದ್ಬೇಕು. ಉಲ್ಟಾ ಆದ್ರೆ ಆಗಲ್ಲ, ಇಂಜಿನಿಯರ್ ಕಾಲೇಜ್ನಲ್ಲಿ ಓದಿ ನಾನು ಡಾಕ್ಟರ್ ಆಗ್ತೀನಿ ಅಂದ್ರೆ ಆಗಲ್ಲ. ಹಂಗೆ ಅದೇ ರೀತಿ ಒಳ್ಳೆ ಕರ್ಮಗಳನ್ನ ಕಲಿಸ್ಲಿಕ್ಕೆ ಒಂದು ಶಿಕ್ಷಣ ಶಾಲೆ ಬೇಕಾಗುತ್ತಲ್ಲ, ಅದೇ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ. ಇಲ್ಲಿ ಒಳ್ಳೆ ಕರ್ಮಗಳನ್ನ ಮಾಡುವ ಶಿಕ್ಷಣವನ್ನ ಪರಮಾತ್ಮನೇ ಸ್ವಯಂ ಅವತರನಾಗಿ ಕಲಿಸೋದ್ರಿಂದ ಈ ಶಿಕ್ಷಣವನ್ನ ಪಡೆದ ಸೋದರ ಸೋದರಿಯರು ಮಾನವನಿಂದ ದೇವಮಾನವರ ಪದವಿಯನ್ನ ಪಡೀತಾರೆ. ಇದೇನಂದ್ರೆ ಅನುಭವ ಸತ್ಯ. ಎಷ್ಟೋ ಜನ ಇದನ್ನ ಅನುಭವ ಮಾಡ್ಕೊಂಡಿದ್ದಾರೆ. ಬೇಕಾದ್ರೆ ನೀವು ಒಂದು ವಾರ ಹೋಗಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ನನ್ನ ಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ. ಮಾಡಿದೇವಿ ಗೊತ್ತಿಲ್ಲ, ಪಾಪ ಕರ್ಮಗಳನ್ನ ಅನುಭವಿಸ್ತಾ ಇದ್ದೀವಿ ಅಂತ ಅನ್ನೋದಲ್ಲ, ಇದ್ರಲ್ಲಿ ನಾವ್ ಎಷ್ಟು ಇನ್ವಾಲ್ವ್ ಆಗ್ತಾ ಹೋಗ್ತೀವಿ, ಅದ್ ನಾವಷ್ಟು ನಾವು ತಿಳ್ಕೊಳ್ತಾ ಹೋಗ್ತೀವಿ. ಈ ಒಂದು ಜಗತ್ನಲ್ಲಿ ಅತ್ಯಂತ ಶ್ರೇಷ್ಠವಾದಂತ ವಿದ್ಯೆ ಯಾವ್ದಂದ್ರೆ ಆಧ್ಯಾತ್ಮಿಕ ಆತ್ಮ ಜ್ಞಾನದ ವಿದ್ಯೆ, ನನ್ನನ್ನು ನಾನು ಅರಿತುಕೊಳ್ಳುವಂತ ವಿದ್ಯೆ. ಆತ್ಮ ಮತ್ತು ಪರಮಾತ್ಮನನ್ನ ನೀವು ತಿಳ್ಕೊಂಡ್ಬಿಟ್ರೆ ನಿಮ್ಮಷ್ಟು ಖುಷಿ ಈ ಸಂಸಾರದಲ್ಲಿ ಯಾರೂ ಇಲ್ಲ. ಈ ರೀತಿ ತಿಳ್ಕೊಬೇಡ್ರಿ, ನಾವೆಲ್ಲರೂ ಕೂಡ ಏನ್ ಮಾಡ್ತಾ ಬಂದಿದ್ದೀವಿ, ಪಾತ್ರವನ್ನ ಮಾಡ್ಲಿಕ್ ಬಂದಿದ್ದೀವಿ. ಪ್ರತಿಯೊಬ್ರು ಏನ್ ಮಾಡ್ತಾ ಇದಾರೆ ಅದು ಸತ್ಯ, ಯಾರ ಜೊತೆ ಏನಾಗ್ತಾ ಇದೆ ಅದು ಸತ್ಯ. ಅದೇ ಏನು, ಅದೇ ಸತ್ಯ, ನಡಿಬೇಕಾಗಿರೋದೇ ಅದೇ, ಅದ್ರಲ್ಲಿ ಯಾರ್ದು ಕೂಡ ತಪ್ಪಿಲ್ಲ. ಆದ್ರೆ ಪಾತ್ರ ಮಾಡುವಾಗ ಹೆಚ್ಚು ಕಡಿಮೆ ಆದಾಗ ನೋವನ್ನ ಅನುಭವಿಸ್ತಾ ಇರ್ತೀವಲ್ಲ, ನಾವೇನಂತೀವಿ, ಎಲ್ಲವೂ ಕೂಡ ಪ್ರೀ ಪ್ಲಾನ್, ಮುಂದೆ ಎಲ್ಲವೂ ಕೂಡ ಆಗೇ ಬಿಟ್ಟಿದೆ, ನನ್ನ ಹಣೆ ಬರದಲ್ಲಿ ಇದೇ ರೀತಿ ಬರ್ತಿದೆ, ಅದೇ ಆಗ್ತಾ ಇದೆ ಅಂತ ಕೊಡೋದಲ್ಲ. ನಾವೀಗ ಅದ್ರ ಬಗ್ಗೆ ಎಷ್ಟು ಬಗ್ಗೆ ನಾವೆಷ್ಟು ಕಾಳಜಿನ ತಗೋತಾ ಹೋಗ್ತೀವಿ, ಅದ್ರ ಬಗ್ಗೆ ಎಷ್ಟು ನಾವು ಇನ್ವಾಲ್ವ್ ಆಗ್ತಾ ಹೋಗ್ತೀವಿ. ಹೊರಗಡೆ ಜಗತ್ತಿನಲ್ಲಿ ನೀವೆಷ್ಟು ಹುಡುಕ್ತಾ ಹೋಗ್ತೀರಾ, ನಿಮಗೆ ಅಲ್ಲಿ ಏನೂ ಕೂಡ ಸಿಗೋದಿಲ್ಲ. ನಿಮ್ಮ ಅಂತರಾಳದಲ್ಲಿ ಹೋಗುವಂತ ವಿದ್ಯೆಯನ್ನ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕಲಿಸ್ಕೊಡ್ಲಾಗುತ್ತೆ. ನಾವೆಷ್ಟು ನಮ್ಮ ಒಳಗಡೆ ಡೀಪ್ ಆಗಿ ಹೋಗ್ತೀವಿ, ಅಷ್ಟು ಅಲ್ಲಿ ಒಳಗಡೆ ಇರುವಂತಹ ಕಸ ಕಡ್ಡಿಯನ್ನ ಹೊರಗೆ ಹಾಕ್ಬೋದು, ಅಷ್ಟು ನಾವು ಖುಷಿಯಿಂದ ಇರ್ಬೋದು. ನಾನ್ ಹೇಳೋದು ಇಷ್ಟೇ, ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯಕ್ಕೆ ಒಮ್ಮೆ ಭೇಟಿ ಕೊಡಿ, ನಿಮಗೆ ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಅಲ್ಲಿ ಕಲಿಸ್ಕೊಡ್ತಾರೆ. ಓಂ ಶಾಂತಿ.